shivamogga ದ ಎನ್ಎಸ್ಯುಐ ವತಿಯಿಂದ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಶೈಕ್ಷಣಿಕ ವರ್ಷ ಆರಂಭವಾಗುತ್ತಲೇ ಡೊನೇಷನ್ ಹಾವಳಿ ತಪ್ಪಿಸಬೇಕೆಂದು ಪ್ರತಿಭಟನೆ ನಡೆಸಲಾಯಿತು. ವಿದ್ಯಾರ್ಥಿಗಳು ಪದವಿ ಪೂರ್ವ ಶಿಕ್ಷಣ ಪಡೆಯಲು ಲಕ್ಷಾಂತರ ರೂಪಾಯಿ ಡೊನೇಷನ್ ಪಾವತಿಸಬೇಕಿದೆ. ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕೂಡಲೇ ಗಮನಹರಿಸಿ ಡೊನೇಷನ್ ಹಾವಳಿ ತಪ್ಪಿಸಲು ಕಠಿಣ ಆದೇಶ ಹೊರಡಿಸಬೇಕು. ಸರ್ಕಾರ ನಿಗದಿಪಡಿಸುವ ಕಡಿಮೆ ಶುಲ್ಕವನ್ನೇ ಪಡೆದುಕೊಳ್ಳುವಂತೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸೂಚಿಸಬೇಕು ಎಂದು ಒತ್ತಾಯಿಸಲಾಯಿತು. ಕಾಲೇಜು ಶಿಕ್ಷಣ ಇಲಾಖೆ ಉಪನಿರ್ದೇಶಕರಿಗೆ ಎನ್ಎಸ್ಯುಐ ವತಿಯಿಂದ ಈ ಸಂದರ್ಭದಲ್ಲಿ ಮನವಿ ಸಲ್ಲಿಸಲಾಯಿತು.
ಸಭೆ ಅಡ್ಮಿಷನ್ ಮಾಡಿಕೊಳ್ಳುತ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಯಾತಕ್ಕಾಗಿ ಹೋರಾಟ? ರೋಸ್ಟರ್ ಪದ್ಧತಿಯನ್ನು ಅಳವಡಿಸಿ
ಗಳಿಗೆ ಎಲ್ಲಿಯವರೆಗೂ ಹೋರಾಟ?
ಯಾತ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ರಕ್ತ ಇರುತ್ತೆ.
ಯಾರು ಸರ್ಕಾರಿ ಶುಲ್ಕ ಬಿಟ್ಬಿಟ್ಟು ಯಾರ್ಯಾರು ಅಡಿಷನಲ್ ಆಗಿ ಶುಲ್ಕವನ್ನು ಪಾವತಿ ಮಾಡ್ಕೊಳ್ತಿದಾರೆ ಅವ್ರಿಗೆಲ್ಲ ಕ್ರಮ ತಗೊಳ್ಬೇಕು ಅಂತ ಹೇಳಿ ಮಿನಿಸ್ಟ್ರೇ ಸಹ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ನಾವು ನಿಮ್ಮ ಹತ್ರ ಬಂದು ಹೇಳ್ಕೊಳ್ಳೋದಿಲ್ಲ ಸರ್, ನೀವು ಯಾವ್ಯಾವ ಕಾಲೇಜಲ್ಲಿ ಅಡಿಷನಲ್ ಶುಲ್ಕ ತಗೊಳ್ತಿದ್ರೆ ಅಂತ ಹೇಳಿ ಅದು ನಿಮ್ ಗಮನದಲ್ಲಿ ಇರಬೇಕು.
ನೋಡಿ, ನಾವು ಸ್ಕ್ವಾಡ್ ಮಾಡಿದ್ವಿ ಈಗ. ಸ್ಕ್ವಾಡ್ ಮಾಡಿ ಅಲ್ಲಿ ಹೋಗಿ
ಸ್ಕ್ವಾಡ್ ಮಾಡಿದ್ರೆ ಇವತ್ತು ಸರ್, ನಿನ್ನೆ ನಿನ್ನೆ ತಾನೇ ನಾನು ಮೂರಿಂದ ನಾಲ್ಕು ಕಾಲೇಜಿಗೆ ಭೇಟಿ ಮಾಡಿದ್ದೀನಿ.
ಹಾಂ,
ನಲವತ್ತೈವತ್ತು ಸಾವಿರ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ತಗೊಳ್ತಾ ಇದ್ದಾರೆ ಸರ್ಕಾರದಿಂದ ಶುಲ್ಕ. ಎಷ್ಟು
ಯಾವ ಯಾವ ಸರ್ಕಾರಿ ಕಾಲೇಜಲ್ಲ?
ಅಡ್ಮಿಷನ್ ಇಲಾಖೆ ಈಗಾಗಲೇ.
ಸರ್ಕಾರಿ ಕಾಲೇಜಲ್ಲ, ಖಾಸಗಿ ಶಿಕ್ಷಣ ಸಂಸ್ಥೆಗಳು.
ಮತ್ತೆ ಸರ್, ಫಸ್ಟ್ ಸರ್ಕಾರಿ ಕಾಲೇಜ್ ಹೇಳಿ. ವಿಸಿಟ್ ಕೊಡ್ತೀನಿ. ಪ್ರತಿಯೊಂದು ಕಾಲೇಜಿಗೂ ವಿಸಿಟ್ ಕೊಟ್ಟು ಪ್ರತಿಯೊಂದು ಕಾಲೇಜಲ್ಲೂ ನಮ್ಮ ಸರ್ಕಾರಿ ಶುಲ್ಕ ಏನಿದೆ ಮತ್ತೆ ಅವ್ರಿಗೆ ಏನು ಎಕ್ಸ್ಟ್ರಾ ತಗೊಳ್ಬೇಕು ಅಂತ ಇದೆ, ಅದನ್ನ ಬಿಟ್ಟು ಜಾಸ್ತಿ. ಹೌದು, ಅವರಿಗೂ ಅಷ್ಟೇ ರೀ, ಅವರಿಗೂ ಇದೇ ಬೋಧನಾ ಶುಲ್ಕ ಇರುತ್ತೆ.
ಎಷ್ಟು ಫಿಕ್ಸ್ ಮಾಡಿದೀರಾ? ಹ್ಮ್
ಖಾಸಗಿ ಕಾಲೇಜಿಗೂ ಆಗಲಿ ಎಲ್ಲ. ಈಗ ಪ್ರೈವೇಟ್
ಸರ್, ಟೋಟಲ್ ಅಮೌಂಟ್ ಹೇಳಿ, ಎಷ್ಟು ಇಷ್ಟು ಅಮೌಂಟ್ ಅಂತ ಹೇಳಿ ಸರ್, ಎಷ್ಟಿದೆಯಾ
ಇಲ್ಲಿ ಹೇಳ್ತಾ ಇಲ್ವೇನ್ರಿ, ಟೋಟಲ್ ಒಂದೊಂದು ಒಂದೊಂದು ಬೇರೆ ಬೇರೆ ಇರುತ್ತೆ ನೋಡಿ.
ಟೋಟಲ್ ಅಮೌಂಟ್ ಹೇಳಿ?
ನಮ್ಮ ಗೌರ್ಮೆಂಟ್ ಕಾಲೇಜಿಗಾದ್ರೆ ಸೊ ಸಾವಿರದ ಒಂಬೈನೂರ ಐವತ್ತೆರಡು ಗೌರ್ಮೆಂಟ್ ಫೀಸ್ ಇರುತ್ತೆ ಗೌರ್ಮೆಂಟ್ ಕಾಲೇಜಿಗೆ.
ಹ್ಮ್ ಇವಾಗ ನ್ಯಾಷನಲ್ ಕಾಲೇಜಲ್ಲಿ ಹದಿನೇಳು ಸಾವಿರದ ಎಂಟುನೂರು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಹಾಂ, ಅದು ನಾನು ಯಾವಾಗಲೇ ಹೇಳಿದೆ ನಿಮಗೆ, ನ್ಯಾಷನಲ್ ಕಾಲೇಜು ಮತ್ತು ಏಡೆಡ್ ಕಾಲೇಜುಗಳಿಗೆ ಅವರಿಗೆ ನಾವು ಸ್ಯಾಲ್ರಿ ಕೊಡಲ್ಲ, ಗೌರ್ಮೆಂಟಿಂದ ಸ್ಯಾಲ್ರಿ ಕೊಡಲ್ಲ.
ಹ್ಮ್
ಹಾಗಾಗಿ ಅವರು ಸ್ಟಾಫ್ ಎಷ್ಟು ಜನ ಇದ್ದಾರೆ?
ಸರ್, ಎಲ್ರಿಗೂ ಸ್ಯಾಲ್ರಿ ಕೊಡಲ್ವಾ ನ್ಯಾಷನಲ್ ಕಾಲೇಜಲ್ಲಿ?
ಹೌದು, ಏಡೆಡ್ ಪ್ರೈವೇಟ್ ಕಾಲೇಜಲ್ಲಿ ಮಾಡ್ಕೊಳ್ತಾರೆ.
ಏಡೆಡ್ ನ್ಯಾಷನಲ್ ಸರ್, ಎಲ್ಲ ಕಡೆ ನಮ್ಮ ಕಾಲೇಜಲ್ಲಿ ಹೇಳಿ ಸರ್, ನಮ್ಮ ಜಿಲ್ಲೆಯಲ್ಲಿ ಹೇಳಿ.
ನಮ್ಮ ನಮ್ಮ ಜಿಲ್ಲೆಯಲ್ಲಿ ನಾವು ಅದಕ್ಕೆ ಅವಕಾಶ ಕೊಟ್ಟಿಲ್ಲ.
ನಾವು ನಿಮ್ಮನ್ನ ಕೇಳ್ತಿರೋದು, ಬೇರೆ ಜಿಲ್ಲೆ ಕೇಳ್ತಿಲ್ಲ, ನಮ್ಮ ಜಿಲ್ಲೆ ಕೇಳ್ತಾ ಇದೀವಿ.
ಹೌದು, ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲಪ್ಪ, ಉತ್ತರ ಹೇಳ್ತಾ ಇದ್ದೀನಿ ನಾನು.
ಹಾ
ನೋಡಿ, ನಮಗೆ ಎಸ್ ಎಲ್ ಸಿ ರಿಸಲ್ಟ್ ಬಂದು ತಿರ್ಗಾ ಮಾರನೇ ದಿವಸದಿಂದ ಅವರಿಗೆ ನಮ್ಮ ಗೌರ್ಮೆಂಟ್ ಕೋಟಾದಲ್ಲಿ ಏನು ಸೀಟ್ ಇದೆ ಅದನ್ನ ತಗೊಳ್ಬೇಕು ಅಂತ ಇದೀವಿ. ಆ ಸೀಟನ್ನ ದಯವಿಟ್ಟು ಮಾತಾಡ್ತಾ ಇದೀವಿ. ಯಾಕೆ ನೀವು ಗೊತ್ತಾಗ್ತದೆ, ನಾನು ಹೇಳ್ತಾ ಇದೀನಲ್ಲ.
ಸರ್, ತಗೊಳ್ಳಿ ಬಿಡಿ ಸರ್, ಎಲ್ರಿಗೂ ಗೊತ್ತಾಗ್ಲಿ, ಏನಾಗುತ್ತೆ? ನಾವು ಅವ್ರೇನು ನೀವೇನ್ ಸುಳ್ಳೇನ್ ಮಾತಾಡ್ತಿಲ್ವಲ್ಲ, ನಿಜ ಹೇಳ್ತಿಲ್ವಲ್ಲ, ಹೇಳಿ.
ಸರ್ ನೋಡಿ,
ನಿಮ್ಮ ಹತ್ರ ಉತ್ತರ ಇಲ್ವಲ್ಲ ಸರ್?
ನೀವು ಡಿಪೆಂಡ್ ಮಾಡ್ಕೊಳ್ತೀರಾ ಅವರಿಗೆ?
ಉತ್ತರ ಕೊಡ್ತಾ ಇದ್ದೀನಲ್ರಿ, ಮತ್ತೆ ಮಾತಾಡ್ತಾ ಏನು
ಸರ್, ನಾನು ತಗೊಂತಾ ಇದೀನಿ, ಅದ್ ಮಾಡ್ತಿದ್ದೀನಿ. ಹೋದ ವರ್ಷನೂ ಮಾಡಿದಾರೆ, ಈ ವರ್ಷನೂ ಮಾಡ್ತಿದಾರಲ್ಲ ಸರ್.
ಇದು ನೋಡಿ.
ಬನ್ನಿ ಸರ್, ನಮ್ ಜೊತೆ ಹೋಗೋಣ, ಯಾವ ಕಾಲೇಜಲ್ಲಿ ಮಾಡ್ತಿದಾರೆ ತೋರಿಸಿ ಸರ್ ನೋಡೋಣ.
ಈಗ ಈಗ ಆಯ್ತು, ನನಗೆ ನೋಡಪ್ಪ ಒಂದು ಪ್ರೂಫ್ ಕೊಡ್ರಿ, ಯಾವ ಕಾಲೇಜಲ್ಲಿ ತಗೊಂಡು ರಸೀದಿ ಕೊಡಿ.
ಸರ್, ಪ್ರೂಫ್ ನಮಗೆ ಕೊಡ್ತಾರ ಸರ್ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ನೀವು ತಗೊಂಬೇಕು ಸರ್.
ಮತ್ ಮತ್ ಹೆಂಗೆ ನಾವು ಅಲ್ಲ, ನಾವು ಅದಕ್ಕೆ
ಯಾವ ಒಂದು ಈ ಸ್ಟೂಡೆಂಟ್ ಇಂದ ಸರ್, ಇವಾಗ ವಿಜಯ್ ಅಡ್ಮಿಷನ್ ಆಗ್ತಾನೆ, ಇವನಿಂದ ಎಷ್ಟು ಫೀಸ್ ಕಲೆಕ್ಟ್ ಮಾಡಿದ್ರ ಅಂತ ನೀವು ತಗೊಂಬೇಕು ಸರ್.
ಅದನ್ನ ತಗೊಳಕ್ಕೆ ನಮಗೆ ಟೈಮ್ ಬೇಡವಾ? ಅವ್ರ ಅಡ್ಮಿಷನ್ ಆಗಿದೆ ಅದಕ್ಕೆ
ಅಡ್ಮಿಷನ್ ಮಾಡಕ್ಕಿಂತ ಮುಂಚೆ ತಗೊಂಡು ತಗೊಂಡಿರೋದು ಒಬ್ಬೊಬ್ರಿಗೆ ವಾಪಸ್ ಕೊಡ್ತೀರಾ ಹಾಗಿದ್ರೆ?
ಇಲ್ಲ ನೋಡಿ, ನೋಡ್ರಿ, ಈಗ ಈಗ ನೋಡಿ.
ಕಟ್ಸ್ಕೊಂಡಿರೋ ಫೀಸನ್ನು ವಾಪಸ್ ಕೊಡ್ತೀರಾ ಸರ್? ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮನಬಂದಂತೆ ಶುಲ್ಕವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಇದರಿಂದ ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ತುಂಬ ಅನ್ಯಾಯ ಆಗ್ತಿದೆ. ಇವರು ಬಿಲ್ಡಿಂಗ್ ಕಟ್ತೀವಿ, ಬಿಲ್ಡಿಂಗ್ ಶುಲ್ಕ, ಆ ಶುಲ್ಕ, ಈ ಶುಲ್ಕ ಅಂತ ಹೇಳಿ ಸರ್ಕಾರದ ಶುಲ್ಕ ಏನಿದೆ ಅದನ್ನು ಬಿಟ್ಬಿಟ್ಟು ಅದರ ಹತ್ತು ಪಟ್ಟು ಎಕ್ಸ್ಟ್ರಾ ಶುಲ್ಕವನ್ನು ಕಲೆಕ್ಟ್ ಮಾಡ್ತಿದ್ದಾರೆ. ಇದನ್ನು shivamogga ಜಿಲ್ಲಾ ಎನ್ ಎಸ್ ಯು ಐ ತೀವ್ರವಾಗಿ ಖಂಡಿಸುತ್ತೆ. ಈ ಕೂಡಲೇ ಉಪನಿರ್ದೇಶಕರು ಬೇಡ ಯಾವ್ಯಾವ ಕಾಲೇಜುಗಳಲ್ಲಿ ಹೆಚ್ಚಿನ ಶುಲ್ಕವನ್ನು ಪಾವತಿ ಮಾಡ್ಕೊಳ್ತಿದ್ದಾರೆ ಆ ಕಾಲೇಜುಗಳಿಗೆ ಭೇಟಿ ನೀಡಿ ಏನು ಸರ್ಕಾರಿ ಶುಲ್ಕ ಇದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡಬೇಕು. ಇನ್ನು ಏಕಾಏಕಿ ಮನಬಂದಂತೆ ಶುಲ್ಕವನ್ನು ವಸೂಲಿ ಮಾಡ್ತಿದ್ದಾರೆ, ಅವರಿಗೆಲ್ಲ ಕಡಿವಾಣ ಹಾಕಬೇಕಂತೇಳಿ shivamogga ಜಿಲ್ಲೆ ಎನ್ ಎಸ್ ವತಿಯಿಂದ ಒತ್ತಾಯಿಸ್ತೇವೆ.
ಇವತ್ತು.